Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಈ ಹಿಂದೆ ಅಮೇರಿಕಾ ಇರಾನ್ ಹಾಗೆ ಇಸ್ರೇಲ್ನ ಮಧ್ಯೆ ಕದನ ನಡೆದಾಗ ಅಮೇರಿಕಾ ಬಂಕರ್ ಬಸ್ಟರ್ ಅನ್ನುವಂತಹ ಒಂದು ಬಾಂಬನ್ನು ಬಳಸಿ ಇರಾನ್ಗೆ ಸಮಸ್ಯೆಯನ್ನು ಉಂಟು ಮಾಡಿತ್ತು. ಇದರ ನಂತರದಲ್ಲಿ ಒಂದು ಸುದ್ದಿ ಬಹಳಷ್ಟು ವೈರಲ್ ಆಯಿತು. ಅದರ ಕುರಿತು ನಾವು ಕೂಡ ನಿಮಗೆ ತಿಳಿಸಿದ್ವಿ. ಏನು ಅಂತ ಅಂದರೆ, ಭಾರತದ ಮೇಲೆ ಅಮೇರಿಕಾ ಬಾಂಬ್ ಹಾಕಲಿಕ್ಕೆ ತಯಾರಿಯನ್ನು ನಡೆಸ್ತಾ ಇದೆ. ಅದು ಅಂತಿಂತ ಬಾಂಬ್ ಅಲ್ಲ, ಎಕನಾಮಿಕ್ ಬಾಂಬ್. ಹೌದು, ಡೊನಾಲ್ಡ್ ಟ್ರಂಪ್ ಅವರು ಭಾರತದ ಮೇಲೆ ಎಕನಾಮಿಕ್ ಬಾಂಬನ್ನು ಹಾಕಲಿಕ್ಕೆ ಪ್ಲ್ಯಾನನ್ನು ಮಾಡ್ತಾ ಇದ್ದಾರೆ. ಅದು ಆದಷ್ಟು ಬೇಗ ಜಾರಿಗೆ ಬರುತ್ತೆ ಅಂತ ಹೇಳಿಬಿಟ್ಟು ಅಂತೂ ಇಂತೂ ಕೊನೆಗೂ ಕೂಡ ಭಾರತದ ಮೇಲೆ ಅಮೇರಿಕಾ ಬಾಂಬನ್ನು ಹಾಕಿಬಿಟ್ಟಿದೆ, ಎಕನಾಮಿಕ್ ಬಾಂಬನ್ನು ಹಾಕಿದೆ. ಒಂದು ರೀತಿಯಲ್ಲಿ ಇದೀಗ ಡೊನಾಲ್ಡ್ ಟ್ರಂಪ್ ಅವರು ಟಾರ್ಗೆಟ್ ಇಂಡಿಯಾ ಅಂತ ಹೇಳಿ ಒಂದು ದೊಡ್ಡ ಕೆಲಸಕ್ಕೆ ಕೈ ಹಾಕಿದೆ ಅಂತಲೇ ಹೇಳಬಹುದು. ಇನ್ನು ಸ್ನೇಹಿತರೆ, ಇದರ ಕುರಿತು ಅಂದರೆ ಟಾರ್ಗೆಟ್ ಇಂಡಿಯಾದ ಕುರಿತು ಡೊನಾಲ್ಡ್ ಟ್ರಂಪ್ ಅವರಿಗೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಇದಕ್ಕೆ ಆ ಮಹಾಶಯ ಏನು ಉತ್ತರವನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ಕೂಡ ನೋಡೋಣ. ಜೊತೆಗೆ ರಷ್ಯಾ ಹಾಗೆ ಅಮೇರಿಕದ ಕದನದಲ್ಲಿ ನಮ್ಮ ಭಾರತ ಬಡವಾಯ್ತಾ ಅಥವಾ ಮೋದಿ ಸಿಕ್ಕಿ ಹಾಕೊಂಡ್ಬಿಟ್ರಾ, ಮೋದಿ ಮಧ್ಯದಲ್ಲಿ ಇಕ್ಕಟ್ಟಿನಲ್ಲಿ ಸಿಲುಕಿಕೊಂಡ್ಬಿಟ್ರಾ, ಇದರ ಕುರಿತು ಕೂಡ ನೋಡೋಣ. ಮೊದಲಿಗೆ ಟಾರ್ಗೆಟ್ ಇಂಡಿಯಾ ಏನಿದು ಅಮೇರಿಕದ ಹುನ್ನಾರ ನೋಡೋಣ. ಸ್ನೇಹಿತರೆ, ರಷ್ಯಾದಿಂದ ಬರೀ ಭಾರತ ಮಾತ್ರ ಆಯಿಲನ್ನು ಖರೀದಿ ಮಾಡ್ತಾ ಇರುವಂಥದ್ದಲ್ಲ, ರಷ್ಯಾದಿಂದ ಚೀನಾ ಸೇರಿದಂತೆ ಹಲವು ದೇಶಗಳು ಭಾರೀ ಪ್ರಮಾಣದಲ್ಲಿ ತೈಲ ಖರೀದಿಯನ್ನು ಮಾಡ್ತಾ ಇದೆ. ಅಮೇರಿಕ ಯಾಕೆ ಭಾರತವನ್ನು ಮಾತ್ರ ಗುರಿಯಾಗಿಸ್ತಾ ಇದೆ ಅನ್ನುವಂತಹ ಪ್ರಶ್ನೆಗೆ ಡೊನಾಲ್ಡ್ ಟ್ರಂಪ್ ಅವರು ಏನು ಉತ್ತರವನ್ನು ಕೊಟ್ಟಿದ್ದಾರೆ ಅಂತಂದರೆ, ಈ ಪ್ರಶ್ನೆನ ಟ್ರಂಪ್ಗೆ ಕೇಳಿದಾಗ ಅವರು ಉತ್ತರವನ್ನು ಕೊಡೋಕ್ಕೆ ರೆಡಿ ಇರಲಿಲ್ಲ. ಉತ್ತರ ಕೊಡೋದ್ರಿಂದ ಅವರು ತಪ್ಪಿಸ್ಕೊಂಡ್ಬಿಟ್ಟಿದ್ದಾರೆ. ನಿನ್ನೆ ಮಾಧ್ಯಮ ಮಿತ್ರರು ಚೀನಾ ಸೇರಿದಂತೆ ಹಲವು ದೇಶಗಳು ರಷ್ಯಾ ತೈಲವನ್ನು ಖರೀದಿ ಮಾಡ್ತಾ ಇದ್ರು ಕೂಡ ಭಾರತಕ್ಕೆ ಮಾತ್ರ ಯಾಕೆ ನೀವು ಹೆಚ್ಚಿನ ತೆರಿಗೆಯನ್ನು ಹಾಕ್ತಾ ಇದ್ದೀರಾ, ಸುಂಕವನ್ನು ಯಾಕೆ ವಿಧಿಸ್ತಾ ಇದ್ದೀರಾ ಅಂತ ಪ್ರಶ್ನಿಸಿದ್ದಾರೆ. ಇದಕ್ಕೆ ಉತ್ತರಿಸಿದಂತಹ ಟ್ರಂಪ್, ಭಾರತದ ಮೇಲೆ ತೆರಿಗೆ ಹಾಕಿ ಇನ್ನೂ ಕೂಡ ಕೇವಲ ಎಂಟು ಗಂಟೆಯಷ್ಟೇ ಆಗಿದೆ. ಮುಂದಿನ ದಿನಗಳಲ್ಲಿ ಏನಾಗ್ತದೆ ಅನ್ನುವಂಥದ್ದನ್ನು ನೋಡಬೇಕು. ಮುಂದಿನ ದಿನಗಳಲ್ಲಿ ನೀವು ಇಂಥ ಸಾಕಷ್ಟು ಬೆಳವಣಿಗೆಗಳನ್ನು ನೋಡಲಿಕ್ಕಿದ್ದೀರಿ. ಎರಡನೇ ಹಂತದ ತೆರಿಗೆಗಳು ಜಾರಿಯಾಗ್ತದೆ ಅಂತಷ್ಟೇ ಹೇಳಿ ಓಡೋಗ್ಬಿಟ್ಟಿದ್ದಾರೆ. ಇನ್ನು ರಷ್ಯಾ ಯುಕ್ರೇನ್ ನಡುವೆ ಸಂಧಾನ ಏರ್ಪಟ್ಟರೆ ಭಾರತದ ಮೇಲಿನ ತೆರಿಗೆ ಕಡಿತ ಮಾಡಲಾಗ್ತದಾ ಅನ್ನುವಂತಹ ಪ್ರಶ್ನೆಗೆ ಅದನ್ನು ನಾವು ನಂತರದಲ್ಲಿ ನಿರ್ಧರಿಸಲಾಗ್ತದೆ, ಈಗ ಏನು ಹೇಳಕ್ಕಾಗಲ್ಲ. ಇದೀಗ ಭಾರತ ಶೇಕಡ ಐವತ್ತರಷ್ಟು ತೆರಿಗೆ ಪಾವತಿಸಬೇಕಾಗಿದೆ ಅಂತ ಅಂದಿದ್ದಾರೆ. ಇನ್ನು ಟ್ರಂಪ್ ಹೇಳಿಕೆಗೆ ಭಾರತ ಕ್ಯಾರೆ ಅನ್ನೋದು ಅಥವಾ ಮನ್ನಣೆಯನ್ನು ನೀಡದೆ ಹೋಗಿದ್ದು ಈ ತೆರಿಗೆ ದಾಳಿಗೆ ಕಾರಣವಾಯಿತಾ? ಅಂದರೆ ಟ್ರಂಪ್ ಹೇಳಿದ್ದೆಲ್ಲ ಸರಿ, ಟ್ರಂಪ್ ಮಾಡೋದೆಲ್ಲ ಸತ್ಯ, ಅವರನ್ನೇ ದೇವರು, ಅವರೇ ದೊಡ್ಡಣ್ಣ ಅಂತ ಹೇಳಿ ಭಾರತ ಮಣೆ ಹಾಕದೇ ಇದ್ದದ್ದೇ ಒಂದು ರೀತಿಯಲ್ಲಿ ಟ್ರಂಪ್ಗೆ ಈ ಒಂದು ಇಷ್ಟೊಂದು ಕೋಪ ಬರೋಕ್ಕೆ ಕಾರಣ ಆಯಿತಾ ಅಂತ ಹೇಳಿಬಿಟ್ಟು. ಯಾಕಂದರೆ ಭಾರತ ಮತ್ತು ಪಾಕಿಸ್ತಾನ ನಡುವೆ ಕದನ ವಿರಾಮ ಘೋಷಿಸಿದ್ದು ನಾನೇ, ಸೀಸ್ ಫೈರ್ ಮಾಡಿಸಿದ್ದು ನಾನೇ ಅಂತ ಹೇಳಿಬಿಟ್ಟು ಕನಿಷ್ಠ ಮೂವತ್ತು ಬಾರಿ ಟ್ರಂಪ್ ಹೇಳ್ಕೊಂಡಿದ್ದಾರೆ. ಈ ಹೇಳಿಕೆಗೆ ಭಾರತ ಕ್ಯಾರೆ ಅಂತಲೂ ಹೇಳಲಿಲ್ಲ. ನೀವು ಏನು ಹೇಳ್ತಿದ್ದೀರಿ ಎಲ್ಲ ಸುಳ್ಳು, ಇಂತಹದ್ದು ಯಾವುದು ನಡೆದೇ ಇಲ್ಲ ಅಂತ ಹೇಳಿಬಿಟ್ಟು ಭಾರತ ಹೇಳಿದೆ. ಹಾಗಾಗಿ ಭಾರತದ ಮೇಲೆ ಹೆಚ್ಚಿನ ತೆರಿಗೆ ದಾಳಿಗೆ ಇದು ಕಾರಣವಾಗಿರಬಹುದು ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಈ ಬಗ್ಗೆ ಅಮೆರಿಕದ ವಿಲ್ಸನ್ ಸೆಂಟರ್ನ ದಕ್ಷಿಣ ಏಷ್ಯಾ ನಿರ್ದೇಶಕ ಮೈಕೆಲ್ ಕುಗ್ಮೆಲನ್ ಕೂಡ ಮಾತನಾಡಿದ್ದು, ಇದು ಭಾರತ ಮತ್ತು ಅಮೆರಿಕ ಕಳೆದ ಎರಡು ದಶಕಗಳಲ್ಲಿ ಎದುರಿಸಿದ ಅತ್ಯಂತ ಬಿಕ್ಕಟ್ಟಿನ ಸಮಯ. ಉಭಯ ದೇಶಗಳ ಸಂಬಂಧದಲ್ಲಿ ಕೆಟ್ಟ ರೀತಿಯಲ್ಲಿ ಪರಿಣಾಮ ಬೀರಿದೆ. ಇತ್ತೀಚೆಗೆ ಈ ದೇಶಗಳ ನಡುವೆ ಸಂಬಂಧ ಹೇಗೆ ಬೆಳೀತಾ ಇದೆ ಅನ್ನುವಂಥದ್ದನ್ನು ಗಮನಿಸಿದ್ರೆ ಈ ಘೋಷಣೆ ಅಚ್ಚರಿಯಲ್ಲ ಅಂತ ಹೇಳಿ ಹೇಳಿದ್ದಾರೆ. ಈ ಮೂಲಕ ಪರೋಕ್ಷವಾಗಿ ಟ್ರಂಪ್ ಕದನ ವಿರಾಮ ಸುಳ್ಳು, ಭಾರತ ಒಪ್ಪದಿರೋದು ಕಾರಣ. ಅಂದರೆ ಟ್ರಂಪ್ ಹೇಳಿಕೆಯನ್ನು ಭಾರತ ಒಪ್ಪದೇ ಇರುವಂಥದ್ದೇ ಇದಕ್ಕೆ ಮುಖ್ಯ ಕಾರಣ ಅನ್ನುವ ಅರ್ಥದಲ್ಲಿ ಅವರು ಕೂಡ ಮಾತನಾಡಿದ್ದಾರೆ. ಇನ್ನು ಪುಟಿನ್ ಹಾಗೆ ಟ್ರಂಪ್ ಮಧ್ಯೆ ಇರುವಂತಹ ಅಸಮಾಧಾನ, ಅವರಿಬ್ಬರ ಜಗಳದ ಮಧ್ಯೆ ನಮ್ಮ ಭಾರತ ಅಥವಾ ಮೋದಿ ಸಿಕ್ಕಾಕೊಂಡ್ಬಿಟ್ರಾ ಅಂತ ಹೇಳಿಬಿಟ್ಟು. ಯಾಕಂತ ಹೇಳಿದ್ರೆ ರಷ್ಯಾ ಹಾಗೆ ಯುಕ್ರೇನ್ ಕದನವನ್ನು ಸ್ಟಾಪ್ ಮಾಡಬೇಕು ಅನ್ನುವಂತಹ ಉತ್ಸಾಹಕ್ಕೆ ಇದೀಗ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಬಿದ್ದಿರುವಂಥದ್ದು. ನಿಜಕ್ಕೂ ಕೂಡ ಈ ಸಂಘರ್ಷವನ್ನು ಇನ್ನಷ್ಟು ಸಂಕೀರ್ಣಗೊಳಿಸುವಂತಹ ಸಾಧ್ಯತೆಗಳೇ, ಇನ್ನಷ್ಟು ಕಠಿಣವಾಗುವ ಸಾಧ್ಯತೆಗಳೇ ಹೆಚ್ಚಾಗಿ ಕಾಣ್ತಾ ಇದೆ. ಈಗಿನ ಬೆಳವಣಿಗೆಯನ್ನು ನೋಡಿದ್ರೆ ಒಂದೇ ಒಂದು ದಿನದಲ್ಲಿ ಯುದ್ಧವನ್ನು ಕೊನೆಗೊಳಿಸ್ತೇನೆ ಅನ್ನುವಂತಹ ರೀತಿಯಲ್ಲಿ ಟ್ರಂಪ್ ಮಾತನಾಡಿದ್ರು. ಆಗದೇ ಇದ್ದಾಗ ಬೆದರಿಕೆ ತಂತ್ರಗಳನ್ನು ಕೂಡ ಪ್ರಯೋಗಿಸಿದ್ರು. ಪ್ರತಿಯೊಬ್ಬರು ತಮ್ಮ ಆದೇಶಕ್ಕೆ ಬಾಗೋದಿಲ್ಲ ಅನ್ನುವಂತಹ ಒಂದು ಕಟು ವಾಸ್ತವ ಟ್ರಂಪ್ಗೆ ಗೊತ್ತಾಗ್ತಾ ಇದ್ದಂತೆ ಅವರ ಹತಾಶೆ, ಕೋಪ, ಆಕ್ರೋಶ ಎಲ್ಲ ಜಾಸ್ತಿ ಆಗ್ತಾ ಬಂತು. ಈ ಒಂದು ಭೀಕರವಾದಂತಹ ಜಿದ್ದಾಜಿದ್ದಿಯ ನಡುವೆ, ಗಲಾಟೆಯ ನಡುವೆ ಸಿಕ್ಕಿ ಹಾಕ್ಕೊಂಡಿರುವಂಥದ್ದು ಮಾತ್ರ ಭಾರತ. ಹೌದು, ರಷ್ಯಾ ಜೊತೆಗೆ ವ್ಯಾಪಾರ ಮಾಡದಂತೆ ಆದೇಶವನ್ನು ಹೊರಡಿಸಿರುವಂತಹ ಟ್ರಂಪ್, ಅದಕ್ಕೆ ಭಾರತ ಒಪ್ಪದೇ ಇರುವ ಕಾರಣಕ್ಕೆ ಭಾರತದ ಮೇಲೆ ಶೇಕಡ ಇಪ್ಪತ್ತೈದರಷ್ಟು ಸುಂಕದ ಒಂದು ಪ್ರಹಾರವನ್ನು ಮಾಡಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಇನ್ನೆಷ್ಟು ಪ್ರಮಾಣದ ದಂಡ ವಿಧಿಸ್ತೇನೆ ಅನ್ನುವಂಥದ್ದನ್ನು ಕೂಡ ಹೇಳಲಿಲ್ಲ. ಅಂದರೆ ಇಪ್ಪತ್ತೈದು ಪರ್ಸೆಂಟ್ ಇತ್ತು, ಇದೀಗ ಐವತ್ತು ಪರ್ಸೆಂಟ್ ಮಾಡ್ತೀನಿ ಹೇಳಿದ್ದಾರೆ. ಇನ್ನೂ ಇದೆಷ್ಟಕ್ಕೆ ಹೋಗುತ್ತೆ ಅನ್ನುವಂಥದ್ದು ಗೊತ್ತಿಲ್ಲ. ಒಂದು ಕಡೆ ಟ್ರಂಪ್ ಸಿಕ್ಕಾಪಟ್ಟೆಯಾಗಿ ಏನೇನೋ ಮಾಡ್ತಾ ಇದ್ದಾರೆ, ಹುಚ್ಚಾಪಟ್ಟೆಯಾಗಿ ಏನು ಹೇಳ್ತಾರೆ ಟ್ಯಾರಿಫ್ಗಳನ್ನು ಏರಿಸ್ತಾ ಇದ್ದಾರೆ. ಭಾರತ ಕೂಡ ಟ್ರಂಪ್ ಅವರ ಆಟಕ್ಕೆ ಬಗ್ತಾ ಇಲ್ಲ, ಟ್ರಂಪ್ಗೆ ಸರಿಯಾದ ತಿರುಗೇಟನ್ನು ಕೊಡ್ತಾ ಇದ್ದಾರೆ. ಇದು ಟ್ರಂಪ್ಗೆ ಒಂದು ರೀತಿಯಲ್ಲಿ ಮುಖಕ್ಕೆ ಹೊಡೆದಂತೆ ಆಗ್ತಾ ಇದೆ. ಇನ್ನು ಭಾರತ ರಷ್ಯಾದಿಂದ ಕಚ್ಚಾ ತೈಲವನ್ನು ಆಮದು ಮಾಡಿಕೊಳ್ತಾ ಇರುವುದೇ ವ್ಲಾಡಿಮಿರ್ ಪುಟಿನ್ ಜೊತೆಗೆ ಒಂದು ರೀತಿಯಲ್ಲಿ ಫ್ರೆಂಡ್ಶಿಪ್ಪನ್ನು ಕಾಯ್ದುಕೊಳ್ಳುವಂತಹ ಮಾರ್ಗ ಅಂತ ಹೇಳಿಬಿಟ್ಟು ಇದು ಯುರೋಪ್ನ ನ್ಯಾಟೋ ರಾಷ್ಟ್ರಗಳಿಗೆ ಒಂದು ರೀತಿಯಲ್ಲಿ ಕೋಪವನ್ನು ತರಿಸಿದೆ ಅನ್ನುವಂಥದ್ದು ಸತ್ಯ. ಇನ್ನು ಎರಡನೇ ಅವಧಿಗೆ ಅಧ್ಯಕ್ಷರಾಗಿ ಬಂದ ಟ್ರಂಪ್ ಅವರಿಗೆ ಯುಕ್ರೇನ್ ಜೊತೆಗಿನ ಯುದ್ಧವನ್ನು ಸಾಧ್ಯವಾದಷ್ಟು ಬೇಗ ಕೊನೆಗೊಳಿಸುವಂತಹ ಒಂದು ಹಪಹಪಿ ಜಾಸ್ತಿ ಆಗ್ತಾ ಇದೆ. ಇದರಿಂದ ಅವರು ತಳೆದಿದ್ದು ಏನಂತಂದರೆ, ರಷ್ಯಾ ಜೊತೆಗೆ ಯಾರು ವ್ಯಾಪಾರವನ್ನು ಮಾಡಬಾರ್ದು, ರಷ್ಯಾದೊಂದಿಗೆ ಎಲ್ಲರೂ ದೂರ ಆಗಬೇಕು ಅಂತ ಹೇಳಿಬಿಟ್ಟು. ಈ ಒಂದು ಕಾರಣದಿಂದಾಗಿ ಭಾರತ ರಷ್ಯಾದೊಂದಿಗಿನ ಸಂಬಂಧದ ವಿಚಾರದಲ್ಲಿ ಕಠಿಣ ನಿರ್ಧಾರವನ್ನು ಕೈಗೊಳ್ಳುವಂತೆ ಅಮೇರಿಕವನ್ನು ಸ್ವಲ್ಪ ಪ್ರೇರೇಪಿಸ್ತು ಅಂತಲೇ ಹೇಳಬಹುದು. ಆದರೆ ಈಗ ಟ್ರಂಪ್ ಅವರ ಸ್ನೇಹದ ಒಂದು ನಕಲಿಯಾದಂತಹ ಮುಖ, ಆರ್ಟಿಫಿಷಿಯಲ್ ಫೇಸ್ ಈಗ ಕಳಚಿ ಬಿದ್ದಿದೆ. ಅವರು ಭಾರತ ಮತ್ತು ರಷ್ಯಾವನ್ನು ಜಡ ಅರ್ಥವ್ಯವಸ್ಥೆ ಅನ್ನುವಂತಹ ಒಂದು ವಿವಾದಾತ್ಮಕ ಹೇಳಿಕೆಯ ಮೂಲಕ ಎರಡೂ ರಾಷ್ಟ್ರಗಳನ್ನು ಒಂದು ಚೌಕಟ್ಟಿನೊಳಗೆ ತಂದಿದ್ದಾರೆ. ಹಾಗಾಗಿ ಒಂದು ರೀತಿಯಲ್ಲಿ ಟ್ರಂಪ್ ಅವರ ಹತಾಶೆ ಎಷ್ಟಿದೆ, ಟ್ರಂಪ್ ಅವರಿಗೆ ಭಾರತ ಹಾಗೆ ರಷ್ಯಾ ಹತ್ತಿರವಾಗ್ತಾ ಇರುವಂಥದ್ದು ಎಷ್ಟು ಕೋಪವನ್ನು ತರಿಸ್ತಾ ಇದೆ ಅನ್ನುವಂಥದ್ದು ಇದರಲ್ಲಿಯೇ ಗೊತ್ತಾಗ್ತಾ ಇದೆ. ಇನ್ನು ಟ್ರಂಪ್ ಅವರನ್ನು ಸಮಾಧಾನ ಪಡಿಸುವಂಥದ್ದು ಭಾರತಕ್ಕಿರುವ ಉತ್ತಮ ಮಾರ್ಗ ಅಂತ ಅನಿಸಿದ್ರು ಕೂಡ ಟ್ರಂಪ್ ಹೇಳಿದಕ್ಕೆಲ್ಲ ಒಪ್ಕೊಂಡು ಅಮೇರಿಕದ ಎದುರು ತಲೆಬಾಗ್ಲಿಕ್ಕೆ ಭಾರತ ಕೂಡ ರೆಡಿ ಇಲ್ಲ. ಅಮೇರಿಕ ಹೀಗೆ ಸಿಕ್ಕಾಪಟ್ಟೆ ಟ್ಯಾಕ್ಸನ್ನು ಹಾಕಿದ್ರೂ ಕೂಡ ಚೀನಾ ಭಾರತ ಇದೀಗ ಒಂದಾಗುವಂತಹ ಅಥವಾ ಒಟ್ಟಾಗಿ ಈ ಒಂದು ಸುಂಕ ಸಮರವನ್ನು ಎದುರಿಸುವ ಸಾಧ್ಯತೆಗಳು ಕೂಡ ದಟ್ಟವಾಗಿ ಕಾಣಿಸ್ತಾ ಇದೆ. ಏನಂತ ಹೇಳಿದ್ರೆ, ಟ್ರಂಪ್ ತಾನು ಹೇಳಿದಕ್ಕೆಲ್ಲರೂ ಕೂಡ ಒಪ್ಕೊಳ್ತಾರೆ, ತಾನು ದೊಡ್ಡಣ್ಣ ಅಂದ ತಕ್ಷಣ ಎಲ್ಲರೂ ಕೂಡ ತನ್ನನ್ನು ದೊಡ್ಡಣ್ಣನ ರೀತಿಯಲ್ಲೇ ನಡೆಸ್ಕೊಳ್ತಾರೆ, ನಾನು ಹೇಳಿದೆಲ್ಲದಕ್ಕೂ ಹ್ಞೂ ಹ್ಞೂ ಅಂತ ಹೇಳ್ತಾರೆ ಅಂತ ಅಂದ್ಕೊಂಡಿದ್ರು. ಆದರೆ ಅದ್ಯಾವುದೂ ನಡೆಯದೇ ಇದ್ದಾಗ ಟ್ರಂಪ್ ಅವರ ಹತಾಶೆ ಜಾಸ್ತಿಯಾಗಿ ಏನೇನೋ ಮಾಡ್ತಾ ಇದ್ದಾರೆ. ಆದರೆ ಮುಂದೊಂದಿನ ಟ್ರಂಪ್ ಮಹಾಶಯನ ಮಾತು ಯಾವ ರೀತಿಯಲ್ಲಿ ತಿರುಗುತ್ತೆ ಅನ್ನುವಂಥದ್ದೇ ಗೊತ್ತಾಗೋಲ್ಲ. ಅಂದರೆ ಇಲ್ಲ ಇಲ್ಲ ನಾವು ಭಾರತದ ಜೊತೆಗೆ ಸ್ನೇಹದಿಂದ ಇರಬೇಕು, ಭಾರತದಂತಹ ದೇಶವನ್ನು ಎದುರು ಹಾಕೊಳ್ಳೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಈ ಒಂದು ಟ್ಯಾಕ್ಸನ್ನೆಲ್ಲ ಹಿಂಪಡೆಯುವ ಸಾಧ್ಯತೆಗಳು ಕೂಡ ಇದೆ ಅನ್ನೋದಕ್ಕೆ ಏನು ಅನುಮಾನಗಳು ಕೂಡ ಇಲ್ಲ. ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಟ್ರಂಪ್ ಏನು ಮಾಡ್ತಾರೆ, ನಮ್ಮ ಭಾರತ ಏನು ಮಾಡಬಹುದು ಅನ್ನುವಂಥದ್ದನ್ನು. ಧನ್ಯವಾದ.